ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿರುವ ಈಶ್ವರ ಸೇವಾ ಮಂಡಳಿಯಲ್ಲಿ chaturmas ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಶ್ರೀ ಶ್ರೀ ಭೈರವಿ ಅಮ್ಮ ಹರಿದ್ವಾರ ಅಂಬಾವನ ಮಠದ ಶ್ರೀ ವಿದ್ಯಾಹಂಸ ಭಾರತಿ ಸ್ವಾಮೀಜಿಗಳು ಮತ್ತು ತಂಬೆಹಳ್ಳಿ ಮಠದ ಶ್ರೀ ಶ್ರೀ ವಿದ್ಯಾಸಿಂಧು ಸ್ವಾಮಿಗಳು ಭಾಗಿಯಾಗಲಿದ್ದು, ಚತುರ್ಮಾಸದ ಕಾರ್ಯಕ್ರಮವನ್ನ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಭಕ್ತರು ತನು ಮನ ಧನದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಯನ್ನ ಆಯೋಜಕರಾದ ಕರ್ನಾಟಕ ಭಕ್ತ ಕುವರ ಶ್ರೀ ಜಯನ್ ಎಸ್ ಅಧ್ಯಕ್ಷರು, ಕರವೇ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಇವರು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಮೊನ್ನೆಯ ದಿನ ನಮ್ಮ ನಾಗೇಂದ್ರ ಅವರು ಅಮ್ಮಾಜಿಯ.
ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಜನ್ಮಾದ್ಯಸ್ಯ ಯತೋನ್ಮಯಾದಿತರತಃ ಛಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯಯೇಹಾನಿಯತಿ ದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್. ಅಶ್ವತ್ಥಾಮಾಚಾರ್ಯ ಸಂಹಾರ ಮಾಡಿದ್ರೆ ಅದು ದೋಷ ಅಲ್ಲ ಅವರಿಗೆ. ಯಾಕೆ ಗೊತ್ತಾ? ಮಹಾಪ್ರಳಯ ಸಂದರ್ಭದಲ್ಲಿ ಎಲ್ಲರನ್ನು ಸಾಯಿಸೋರು ಅವರೇ ಅಲ್ವಾ? ಆದ್ರಿಂದ ಉಪಪಾಂಡವರು ಕೊಂದಿದ್ದ ಪಾಪ ಬಂತ ಅವರಿಗೆ? ಚಾನ್ಸೇ ಇಲ್ಲ. ಯಾಕೆ? ಅವರೆಲ್ಲ ಅಂಥವ್ರು ಅನಂತ ಕೋಟಿ ಜೀವರಾಶಿಗಳನ್ನು ಸಾಯಿಸೋರು ಅವರೇ ಮುಂದೆ ಮಹಾಪ್ರಳಯದಲ್ಲಿ. ಅದಕ್ಕೆ ಸಂಹಾರ ಅನ್ನೋದು ರುದ್ರದೇವರಿಗೆ ಕರ್ತವ್ಯ ಆದ ಕಾರಣ ಅದು ಅವರಿಗೆ ದೋಷ ಅಲ್ಲ. ಒಂದು ಉದಾಹರಣೆ ಕೊಡ್ತೀನಿ. ಕಾಯಿ ಕರೆಸಿದ್ರು ಸ್ವಾಮಿಗಳೀಗ ಅಂತ ನಿಮಗೆ ಅನುಮಾನ ಬರುತ್ತೆ. ಈಗ ಈ ತ್ರಿಮೂರ್ತಿಗಳ ಸನ್ನಿಧಾನ ಇರುತ್ತೆ ಕಾಯಿಯೊಳಗೆ. ನೋಡ್ರಿ, ಗಮನಿಸ್ರಿ. ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಒಂದು ಗಂಟಿದೆ ಲೈನ್, ಇದು ಅಗಲ ಇದೆ. ಇದ್ರ ಪಕ್ಕದ್ದು ಇದಕ್ಕಿಂತ ಚೂರು ಚಿಕ್ಕದಿದೆ, ಇದ್ರ ಪಕ್ಕದ್ದು ಇದಕ್ಕಿಂತ ಚೂರು ಚಿಕ್ಕದಿದೆ. ಯದಿ ವಾಂಛಿಸಿತ್ವಂ ಉಜ್ಜೀವಯಿಷ್ಯೆ, ಏನ್ ನಿನಗೆ ಬದುಕಬೇಕನ್ನೋ ಆಸೆ ಇದೆಯಾ ವಾಲಿ? ನಿಮ್ಮ ತಮ್ಮಂಗೆ ಮಾತು ಕೊಟ್ಟಿದ್ದೆ, ಬಾಣ ಬಿಟ್ಟೆ, ಈಗ ಕಾಲ ಮಿಂಚಿಲ್ಲ, ನೀ ಬದುಕಬೇಕು ಅಂತ ಹೇಳು, ಈ ಬಾಣದಿಂದ ನಿನ್ನನ್ನು ಸಂರಕ್ಷಣೆ ಮಾಡ್ತೀನಿ ಅಂತ ಪರಮಾತ್ಮ. ನ ವಿಷ್ಣೋರ್ವಚನಂ ಕ್ವಾಪಿ ಮೃಷಾ ಭವತಿ ಕುತ್ರಚಿತ್ ಅಂದ್ರೆ ಆಚಾರ. ಯಾವತ್ತೂ ಪರಮಾತ್ಮ ಆಡಿದ ಮಾತು ಸುಳ್ಳೇ ಆಗೋದಿಲ್ಲ ಅಂತೀರಿ. ಮತ್ತೆ ರಾಮದೇವರು ನೀನು ಬದುಕಿಸ್ತೀನಿ ಅಂತಂದ್ರೆ ಮತ್ತೆ ಬದುಕಿಸ್ಲಿಲ್ಲ, ಸುಳ್ಳು ಹೇಳ್ಬಿಟ್ರಲ್ಲ ರಾಮದೇವರು ಅಂತೀರಾ? ನೇಹನ ನಾಸ್ತಿ ಕಿಂಚನ. ಆ ರಾಮನೇ ಕೃಷ್ಣನಾಗಿ ಬಂದು ಆ ವಾಲಿನ ಅಲ್ಲಿ ರಕ್ಷಣೆ ಮಾಡ್ತಾನೆ. ಅಲ್ಲಿ ಲಿಂಕ್ ಕೊಡ್ತಾರೆ ಆಚಾರ. ಎಲ್ಲಿ ಅದು ಅಂದ್ರೆ, ಯಾವಾಗ ಪರಮಾತ್ಮ ಅಂತಾನೆ ರಾಮದೇವರು, ನೀನು ಅಪೇಕ್ಷೆ ಪಟ್ಟವನೇ ಆದರೆ ನಿನ್ನನ್ನ ಬಾಣದಿಂದ ರಕ್ಷಣೆ ಮಾಡ್ತೀನಿ ಅಂತ ದೇವರು ಇದ್ದಾನೆ. ನಾನು ದೊಡ್ಡಪ್ಪನ ಮಾತು ಮೀರಲ್ಲ. ದೊಡ್ಡವರು ಹೇಳೋ ವಿಷಯದ ಮೇಲೆ ಅವರ ದೊಡ್ಡತನ ಗೊತ್ತಾಗತ್ರಿ. ಒಬ್ಬರು ಮನೆ ಹಾಳು ಮಾಡು ಅಂತ ಹೇಳಿದ್ರೆ ಅವ್ನು ದೊಡ್ಡವನ ಹೆಂಗ್ರಿ ಆಗ್ತಾನೆ ಅಯೋಗ್ಯ. ಅದಕ್ಕೆ ಅವನು ಏನ್ ಮಾಡ್ದ, ಕಣ್ಣೀರು ನಾಟಕ ಮಾಡ್ದ, ಆಟ ಆಡ್ದ. ಸುಮ್ಮನೆ ಅದು ಮಾಡಿದ್ ನೋಡಿ ಧರ್ಮರಾಜ ಹುಚ್ಚು ಭಕ್ತಿ ಅವನಿಗೆ. ಹುಚ್ಚು ಭಕ್ತಿ ಮಾಡಬೇಡ್ರಿ, ಪ್ರಾಮಾಣಿಕ ಭಕ್ತಿ ಮಾಡಿ. ಹುಚ್ಚು ಭಕ್ತಿ ಬೇರೆ. ಹುಚ್ಚು ಭಕ್ತಿ ಅಂದ್ರೆ ಅಜ್ಞಾನದಿಂದ ಬಂದ್ಬಿಡುತ್ತೆ. ಪ್ರಾಮಾಣಿಕವಾದ ಭಕ್ತಿಗೆ ಅಜ್ಞಾನ ಇರಲ್ಲ. ಅಲ್ಲಿ ಯಥಾ ಪ್ರಕಾರ ಅವರು ಏನ್ ಮಾಡ್ದ,
ಚತುರ್ಥಿ ತಿಥೌ ಸೌಮ್ಯವಾಸರ ಯುಕ್ತಾಯಾಂ ತಸ್ಯ ಮಮ ತಸ್ಯ
ನವ್ಯ ನಾಮಧೇಯಸ್ಯ
ನಾಮಧೇಯಸ್ಯ ಶಿವ
ಗ್ರೀಷ್ಮ ಗ್ರೀಷ್ಮ
ವಿಷ್ಣು ಪ್ರಾಪ್ತ್ಯರ್ಥ ಪೂರ್ವಕ ಧರ್ಮ ಅರ್ಥ ಕಾಮ ಕಾಮ ಮೋಕ್ಷಾದಿ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥ ಪೂರ್ವಕ ಇಹ ಇಹ ಜನ್ಮಾನಿ ಜನ್ಮಾಂತರೇಷು ಸಕಲ.
ಪೂರ್ವಕ ಧರ್ಮ ಕಾಮ ಕಾಮ ಮೋಕ್ಷ ಫಲ ಪುರುಷ ಸಿದ್ಧ ಪೂರ್ವಕ ಯಹ ಇಹ ಜನ್ಮಾನಿ ಜನ್ಮಾಂತರೇಷು ಸಕಲ.
ಈಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಾಧಿತಾಖಿಲ ಸತ್ತತ್ವಂ ಬಾಧಿತಾಖಿಲ ದುರ್ಮತಂ ಬೋಧಿತಾಖಿಲ ಸನ್ಮಾರ್ಗಂ ಮಾಧವಾಖ್ಯ ಯತಿಂ ಭಜೆ. ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಲ್ಲಿ ಜಗದ್ಗುರುಗಳಾದ ಶ್ರೀಮನ್ಮಧ್ವಾಚಾರ್ಯರ ಮೂಲ ಮಹಾಸಂಸ್ಥಾನ ಶ್ರೀಮನ್ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರಲ್ಲಿ ಒಬ್ಬರಾದಂಥ ಶ್ರೀಮನ್ ಮಾಧವತೀರ್ಥರ ಮೂಲ ಮಹಾಪರಂಪರೆಯಲ್ಲಿ ವಿದ್ಯಾಸಾಗರ ಮಾಧವತೀರ್ಥರು ಅಂಥೇಳಿ ನಮ್ಮ ಆಶ್ರಮ ಗುರುಗಳು, ಅವರಿಂದ ನಾವು ಪೀಠಾಧಿಪತಿಗಳಾಗಿದ್ದೇವೆ. ಈ ವರ್ಷದ ಚಾತುರ್ಮಾಸ್ಯವನ್ನು ಈ ಮಲ್ಲೇಶ್ವರದಲ್ಲಿ ನಡೆಸಬೇಕು ಅಂಥೇಳಿ ನಮ್ಮ ಉಪಾಸ್ಯಮೂರ್ತಿ ವೀರರಾಮದೇವರ ಪ್ರೇರಣೆಯಾಗಿದೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಅಮ್ಮಾಜಿಯವರು ಇರ್ತಾರೆ, ನಾವು ಕೂಡ ಸೇರಿಕೊಂಡು chaturmasya ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿತ್ಯ ಪಾಠ, ನಿತ್ಯ ಸಾಯಂಕಾಲ ಭಾಗವತ ಪ್ರವಚನ, ಅಮ್ಮಾಜಿಯವರು ಕೂಡ ಅನುಗ್ರಹ ಸಂದೇಶಗಳನ್ನು ಕೊಡ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೀಬೇಕು ಅಂದರೆ ಭಕ್ತರ ಸಹಕಾರ ಬೇಕು. ಅದರಿಂದ ಸಕಲ ಸದ್ಭಕ್ತರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷವಾಗಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ.
ಎಲ್ಲ ಸಾಧಕರು, ಎಲ್ಲ ಸನ್ಯಾಸಿಗಳು, ಜ್ಞಾನಿಗಳು ನಾಲ್ಕು ತಿಂಗಳುಗಳ ಕಾಲ ಒಂದೆಡೆಯಲ್ಲಿ ಇದ್ದು chaturmasya ವ್ರತವನ್ನು ಮಾಡ್ತಾರೆ. ಜೈನ ಪರಂಪರೆಯಲ್ಲೂ ಕೂಡ ಅದು ನಡೆಯುತ್ತೆ. ಈ ನಾಲ್ಕು ತಿಂಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳನ್ನು ನಮಗೆ ಭಗವಂತ ಪರಿಪೂರ್ಣವಾಗಿ ಕೊಡುವಂಥ ದಿನಗಳು ಇವು. ನಾವು ಸನ್ಯಾಸ ತೆಗೆದುಕೊಂಡು ಇಪ್ಪತ್ತೈದನೇ chaturmasya ಭಗವಂತ ನಡೆಸ್ತಾ ಇದ್ದಾನೆ. ಐದು ಎರಡು ಏಳು ಆಗತ್ತೆ. ಅದು ಕೇತು ಸಂಖ್ಯೆ. ನನಗೆ ಪಂಚಮದಲ್ಲಿ ಷಷ್ಠ ಷಷ್ಠದಲ್ಲಿ ಕೇತು ಇರೋದ್ರಿಂದ ಷಷ್ಠದ ಕೇತುವು ಅವನ ಸ್ವಭಾವ ಏನು ಅಂತಂದರೆ ದೊಡ್ಡ ಪೀಠಾಧಿಪತಿಯನ್ನಾಗಿ ಮಾಡ್ತಾನೆ. ಆ ಕಾಲಗಳಲ್ಲಿ ಕೊಡುವಂತಹ ಉಪ ಉಪನ್ಯಾಸಗಳಿರಬಹುದು, ಪ್ರ ಇದು ಪ್ರವಚನಗಳಿರಬಹುದು ಇರಬಹುದು, ಪ್ರಭಾವಶಾಲಿಯಾಗಿ ಅದು ಕೆಲಸ ಮಾಡ್ತದೆ ಅಂತ ಹೇಳಿ ಬೃಹತ್ ಜಾತಕದಲ್ಲಿ ವರಾಹಮಿಹಿರರು, ಸತ್ಯಾಚಾರ್ಯರು ಉಲ್ಲೇಖ ಮಾಡಿದ್ದಾರೆ. ಈ ಇಪ್ಪತ್ತ ಏ ಇಪ್ಪತ್ತ ಐದನೇ ಚಾತುರ್ಮಾಸ್ಯದ ಈ ಪರ್ವಕಾಲದಲ್ಲಿ ನನಗೆ ಇದು ಸಾಕ್ಷಾತ್ಕಾರಕ್ಕೆ ಬಂತು. ಯಾಕೆಂದರೆ ಇಡೀ ನವಗ್ರಹಗಳಲ್ಲಿ ಮೋಕ್ಷಕಾರಕ ಗ್ರಹ ಅಂದರೆ ಕೇತು. ಇದು ಯಾವ ಇಸ್ವಿ?
ಎರಡು ಸಾವಿರದ ಇಪ್ಪತ್ತೈದು.
ಹಾ ನೋಡಿ, ಇಸ್ವಿ ಕೂಡ ಇಪ್ಪತ್ತೈದನೇ ಇಸ್ವಿ. ಈಗ ಕೇತು ಗ್ರಹ ನಲವತ್ತೇಳು ಕಳೆದ ಮೇಲೆ ಅದು ಕೆಲಸ ಮಾಡ್ತದೆ ಅಂತ ಜ್ಯೋತಿಷ್ಯದಲ್ಲಿ ಉಲ್ಲೇಖ ಇದೆ, ಲಿಖಿತವಿದೆ. ಈಗ ನಲವತ್ತೇಳು ವರ್ಷ ನನಗೆ ಕಳೀತಾ ಇದೆ. ಈಗ ಮೋಕ್ಷಕ್ಕೆ ಸಂಬಂಧಪಟ್ಟಂಥ ಒಂದೇ ಒಂದು ಮಾರ್ಗ ಯಾವುದು ಅಂದರೆ ಭಾಗವತ ಧರ್ಮ.
ಅದನ್ನು ಚೆನ್ನಾಗಿ ಹೇಳಿದವರು ಶ್ರೀಮನ್ ಮಧ್ವಾಚಾರ್ಯರು. ನಾವು ಹುಟ್ಟಿನಿಂದಲೂ ಆಚಾರ್ಯ ಮಧ್ವರ ಮನೆತನದಲ್ಲಿ ಹುಟ್ಟಿದವರು. ಮನೆತನ ಅಂತ ಹೇಳಿದ್ರೆ ಅವರ ಅವರನ್ನು ಅನುಸರಿಸುವವರು ನಾವು. ನಾವು ಮಾಧ್ವರೇ. ಯಾವ ವೇಷ ಇದ್ರೇನು, ಯಾವ ಪಾಠ ಇದ್ರೆ ನಮಗೆ ಸಂಬಂಧವಿಲ್ಲ. ಆದರೆ ಭಗವಂತನ ಆದೇಶದಂತೆ ರುದ್ರದೇವರು ಕೂಡ ಸ್ಮಶಾನವಾಸಿಗಳಾಗಿದ್ದು ಆ ಚಿತಾಭಸ್ಮವನ್ನಾಗಲಿ ಇದನ್ನೆಲ್ಲ ಧಾರಣೆ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಅವರು ಭಗವಂತನ ಆದೇಶವಿದೆ, ಈ ಈ ವೇಷದಿಂದ ನೀವು ಇದನ್ನು ಮಾಡಬೇಕು ಅಂತ. ಹಾಗೆ ಭಗವದ್ ಆದೇಶದಿಂದಲೇ ನಾವು ಇದನ್ನು ಮಾಡ್ತಾ ಇರೋದು. ಈ ಇಪ್ಪತ್ತ ಐದನೆಯ ಚಾತುರ್ಮಾಸದಲ್ಲಿ ನಮಗೆ ಒಂದು ಸಾಕ್ಷಾತ್ಕಾರವಾದದ್ದೇನು ಅಂದರೆ, ಜಗದ್ಗುರು ಮಧ್ವಾಚಾರ್ಯರ ಒಂದು ಸಂಸ್ಥೆಯಾಗ ಆಗಿರ್ತಕ್ಕಂಥ ಸ್ಥಾನವಾಗಿರ್ತಕ್ಕಂಥ ತಂಬೆಹಳ್ಳಿ ಅಂತ ಒಂದು ಗ್ರಾಮ, ಅಲ್ಲಿ ಮಾಧವ ತೀರ್ಥರು ಅದರ ಪ್ರಮುಖ ಗುರುಗಳು. ಆ ಪರಂಪರೆಯಲ್ಲಿ ವೀರರಾಮದೇವರನ್ನು ಪೂಜೆ ಮಾಡುವ ವಿದ್ಯಾಸಾಗರ ಮಾಧವ ತೀರ್ಥರು ಅವರು ತಮ್ಮ ವರಪುತ್ರರನ್ನಾಗಿ ಸ್ವೀಕಾರ ಮಾಡಿದ್ದಾರೆ ವಿದ್ಯಾಸಿಂಧು ಮಾಧವ ತೀರ್ಥರನ್ನು. ನನ್ನ ಪುಣ್ಯ ನೋಡಿ, ಒಂದಕ್ಕೆ ಎರಡು ಕೊಡ್ತಾನಂತೆ ದೇವರು, ಒಂದಕ್ಕೆ ಒಂದು ಕೇಳಿದ್ರೆ ಎರಡು ಕೊಡ್ತಾನಂತೆ. ನನ್ನ ನನ್ನ ಒಂದು ಒಳ್ಳೆಯ ಸೌಭಾಗ್ಯ ಏನು ಅಂತಂದರೆ, ಅವರ ಗುರುಗಳು ವಿದ್ಯಾಸಾಗರರು. ಸಾಗರ ಅಂದರೆ ಸಮುದ್ರ, ವಿದ್ಯಾಸಿಂಧುಗಳು ಅಂದ್ರೂ ಸಮುದ್ರ, ಎರಡೂ ಒಂದೇ. ಆದರೆ ಸ್ವಲ್ಪ ನೋಡಿ, ಅದು ತೇಲುತ್ತೆ, ಇದು ಮುಳುಗತ್ತೆ. ವಿದ್ಯಾಸಾಗರ ಅಲ್ವೇ, ಅದು ತೇ ಅಷ್ಟು ವಿಶಾಲವಾಗಿದೆ ಅಂತ. ಅದರ ಅದು ವಿಶಾಲ, ಅದು ಎಷ್ಟು ಹರಡಿದೆ, ವ್ಯಾಪ ವ್ಯಾಪಕವಾಗಿದೆ. ವಿಷ್ಣು ಶಬ್ದಕ್ಕೆ ವ್ಯಾಪಕ ಅಂತ ಅರ್ಥ. ವ್ಯಾಪಿಸಿದಂಥ ಸನ್ಯಾಸಿಗಳ ಅನುಗ್ರಹದಿಂದ ಅವರ ಕರಕಮಲ ಸಂಜಾತರಾಗಿರುವಂಥ ಅವರ ವರಪುತ್ರ ಮಕ್ಕಳಾಗಿರ್ತಕ್ಕಂತಹ, ಅಂದರೆ ದೇಹದಿಂದ ಹುಟ್ಟಿದ ಮಕ್ಕಳಲ್ಲ, ಸನ್ಯಾಸಿಗಳಲ್ಲಿ ತಂದೆ ಅಂತ ನಾವು ಯಾರನ್ನು ಪರಿಗಣಿಸಬೇಕು ಅಂದರೆ ನಮ್ಮ ಗುರುಗಳನ್ನು. ಹಾಗಾಗಿ ನಾವು ದಂಡ ತರ್ಪಣ ಮಾಡುವಾಗ ನಮಗೆ ಸನ್ಯಾಸ ಕೊಟ್ಟ ಗುರುಗಳು, ಅವರಿಗೆ ಸನ್ಯಾಸ ಕೊಟ್ಟ ಗುರುಗಳು, ಅವರಿಗೆ ಸನ್ಯಾಸ ಕೊಟ್ಟ ಗುರುಗಳಿಗೆ ನಾವು ತರ್ಪಣ ಕೊಡೋದು. ನಮ್ಮ ದೇಹದ ತಂದೆ ತಾಯಿಗಳಿಗೆ ನಾವು ತರ್ಪಣವನ್ನು ಮಾಡೋದಿಲ್ಲ. ಅದು ಎಲ್ಲ ಹಿಂದೂಗಳ ಸನ್ಯಾಸಿಗಳಲ್ಲೂ ಇದು ಇದೆ ಅಂತ ಅನ್ ಅನ್ಸ ಅನ್ಸುತ್ತೆ ನನಗೆ, ಇರಬಹುದು. ಹಾಗಾಗಿ ಅವರ ಅವರ ತಂದೆ, ನಮ್ಮ ತಂದೆ ಅಂದರೆ ವಾಲಕೇಶ್ವರ ಭಾರತಿಗಳು ಅಂತ ನಾವು ಹೇಳುತ್ತೇವೆ. ಹಾಗೆ ಸ್ವಾಮಿಗಳವರು ತಂದೆಯವರು ಬಂದು ವಿದ್ಯಾಸಾಗರ ಮಾಧವ ತೀರ್ಥರು ಅವರಿಂದ ಸನ್ಯಸ್ತರಾಗಿ ಪಾರಿವ್ರಾಜಕರಾಗಿ ಪರಮಹಂಸ ಪರಿವ್ರಾಜಕರಾಗಿ ಅವತ್ತಿನಿಂದ ಇವತ್ತಿನ ತನಕ ಪಾಠ ಪ್ರವಚನಗಳನ್ನು ಮಾಡ್ತಾ ಧಿಯೋ ಯೋನ ಪ್ರಚೋದಯಾತ್ ಅಂದರೆ ಬುದ್ಧಿಯನ್ನು ಅನುಗ್ರಹಿಸ್ತಾ ಗುರುಗಳು ಸಾಧನೆ ಮಾಡ್ಕೋತಾ ಬರ್ತಾ ಇದ್ದಾರೆ. ಅಂತ ಗುರುಗಳು ಎಂಥ ಯೋಗ ಭಾಗ ಅಂತಂದರೆ ಶ್ರೀ ವಿದ್ಯಾಂಸ ಭಾರತಿಗಳು ಚಾತುರ್ಮಾಸ್ಯಕ್ಕೆ ಭೈರವಿಯಮ್ಮ ಕುತ್ಕೊಂಡಿರ್ತಕ್ಕಂಥ ಜಾಗಕ್ಕೆ ಅವರು ದಯಮಾಡಿಸಿದ್ದಾರೆ. ಅವರ ಗುರುಗಳು ವಿದ್ಯಾಸಾಗರರು ಹರಡಿಕೊಂಡಿದ್ದಾರಲ್ವಾ, ಎಷ್ಟು ವಿಶಾಲವಾಗಿದ್ದಾರೆ. ವಿಶಾಲವಾದ ತಂದೆಯ ಕೈಯಿಂದ ಸನ್ಯಸ್ತರಾಗಿರ್ತಕ್ಕಂಥ ಅವರ ವರಪುತ್ರಕರಾಗಿರ್ತಕ್ಕಂಥ ವಿದ್ಯಾ ಸಿಂಧು ಅಂತಿದೆ ನೋಡಿ. ಅದು ಸಿಂಧು ಅಂದರೆ ಆಳ, ಅದು ಅವರ ಜ್ಞಾನ ಹರಡಿದೆ, ಇವರ ಜ್ಞಾನ ಒಳಹೊಕ್ಕು ನೋಡಿದೆ. ಅಂದರೆ ತುಂಬ ಆಳವಾದ ಜ್ಞಾನವುಳ್ಳವರು ವಿದ್ಯಾ ಸಿಂಧುಗಳು ಅಂತ ಅರ್ಥ. ಅದಕ್ಕೆ ಸೈಂಧವ ಅಂತಾರೆ. ಉಪ್ಪು, ಉಪ್ಪಿಲ್ಲದ ರುಚಿಯೇ ಬರಲ್ಲ ನೋಡಿ ಅಲ್ವಾ. ಸೈಂಧವ ಲವಣ ಅಂತ, ಸೈಂಧವ ಲವಣ ಅಂತ ಹೇಳಬಾರ್ದು. ಸೈಂಧವ ಅಂದರೆ ಲವಣವೇ, ಲವಣ ಅಂದರೆ ಸೈಂಧವ ಸ ರೂಫ್ ಮೇಲೆ ಹೇಳ್ದಂಗೆ ಆಗುತ್ತೆ. ಹಾಗಲ್ಲ, ರೂಫ್ ಅಂದರೆ ಮೇಲೆ, ಮೇಲೆ ಅಂದರೆ ರೂಫು, ಸ ಸಿಂಧು ಅಂದರೆ ಲವಣಕ್ಕೆ ಸಂಬಂಧಪಟ್ಟದ್ದು, ಋಣಕ್ಕೆ ಸಂಬಂಧಪಟ್ಟದ್ದು ಅಂತ ಋಣವನ್ನು ಪರಿಹರಿಸುವಂಥ ಶ್ರೀಮದ್ ಭಾಗವತ ಪ್ರವಚನವನ್ನು ಗುರುಗಳು ಪ್ರತಿನಿತ್ಯ ಮಾಡ್ತಾ ಬೆಳಗ್ಗೆ ಬ್ರಹ್ಮಸೂತ್ರ ಪಾಠಾದಿ ಪಾಠಗಳನ್ನು ಮಾಡ್ತಾರೆ. ಸಕಲ ಮಾಧ್ವರು ಸಕಲ ಬ್ರಾಹ್ಮಣರು ಬರಬೇಕು, ಇದು ಕರ್ತವ್ಯ. ಯಾಕೆ ಅಂತಂದರೆ ಭದ್ರ ರಾಮಚಂದ್ರ ದೇವರು, ಇವರ ಉಪಾಸ್ಯ ಮೂರ್ತಿ ವೀರರಾಮಚಂದ್ರ ದೇವರು. ವೀರ ವೀರತೆಯೂ ಬೇಕು, ವೀರತೆ ಇದ್ದ ಮೇಲೆ ಭದ್ರವಾಗಿ ಉಳಿಬೇಕು. ಅದನ್ನ ಎರಡನ್ನೂ ಕೊಡಲಿಕ್ಕೆ ರಾಮಚಂದ್ರ ಎರಡು ರೂಪದಲ್ಲಿ ಇಲ್ಲಿ ಪ್ರಕಾಶಿಸಿ ಶೋಭಿಸ್ತಾ ಇದ್ದಾನೆ. ಈ ತ ಈ ಥರ ಚಾತುರ್ಮಾಸಿ ಇಲ್ಲಿ ನಡೀತಾ ಇದೆ. ಗುರುಗಳು ದಶಮಿ ಎಂದು ಚಾತುರ್ಮಾಸ್ಯ ವ್ರತವನ್ನು ಪ್ರಾರಂಭಿಸ್ತಾ ಇದ್ದಾರೆ, ಸಂಕಲ್ಪಿಸ್ತಾ ಇದ್ದಾರೆ. ನಮಗೆ ಬಹಳ ಆನಂದವಾಗಿದೆ. ಎಲ್ಲ ಎಲ್ಲರೂ ಕೂಡ ತನು ಮನ ಧನ ಇತ್ಯಾದಿಗಳನ್ನು ಅದು ಯಾವುದೂ ಕೊಡೋಕ್ಕಾಗದಿರೋ ಕಡೆಪಕ್ಷ ನಿಮ್ಮ ಕಿವಿಗಳನ್ನಾದರೂ ಇನ್ನೊಬ್ಬರಿಗೆ ಕೊಡದಂತೆ ನಿಮ್ಮ ಕಿವಿಗಳನ್ನು ನಮಗೆ ಕೊಟ್ಟುಬಿಟ್ರೆ ಸಾಕು. ಅಷ್ಟು ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತೆ. ಎಲ್ಲರೂ ಕೂಡ ಮಲ್ಲೇಶ್ವರಮಲ್ಲಿ ಯತಿರಾಜ ಮಠದ ಪಕ್ಕದಲ್ಲಿರ್ತಕ್ಕಂಥ ಈಶ್ವರ ಭವನದಲ್ಲಿ ಯತಿಗಳು ಅಂದರೆ ಇಬ್ಬರು ಯತಿಗಳು.
ಕಡೆ chaturmasya ನಡೆಯುತ್ತೆ, ನಡೀತಾ ಇದೆ ಲೋಕ ಕಲ್ಯಾಣಕ್ಕಾಗಿ. ಅದರಲ್ಲಿ ಅತಿ ಯಾವುದು ಅಂತ, ಅತಿ ಅಂತ ಯಾಕೆ ತಗೊಳ್ತೀನಿ ನಾನು ಅಂದರೆ, ಅಶ್ವಿನಿ ನಕ್ಷತ್ರದ ಮೊದಲನೇ ಅಕ್ಷರ ಆ, ಇಪ್ಪತ್ತೇಳನೇ ನಕ್ಷತ್ರವಾದ ರೇವತಿ ನಕ್ಷತ್ರ ಏನಿದೆ ಅದರದ್ದು ಕೊನೆ ಅಕ್ಷರ ತಿ. ಅತಿ ಯಾವುದು ಅಂತ, ಹೆಚ್ಚು ಯಾವುದು ಅಂತ, ಹೆಚ್ಚು ಯಾವುದು ಅಂತ ಗೊತ್ತಾಗೋದು ಹೇಗೆ? ದೇವರ ಆಶೀರ್ವಾದ ಎಲ್ಲಾಗತ್ತೆ ಅಂತ ನೋಡಿದಾಗ ಎಲ್ಲಿ ಅನುಭಾವಿಗಳು ಇರ್ತಾರೆ, ಎಲ್ಲಿ ಪಂಡಿತರು ವಿದ್ವಾಂಸರು ಇರ್ತಾರೆ, ಎರಡು ಸಾ ಇದನ್ನೇ ತಾಳ, ಎರಡು ತಾಳ ಯಾಕೆ ಹೊಡೆಯೋದು ಅಂದರೆ ಒಂದು ಅನುಭಾವಿ ತಾಳ, ಒಂದು ಪಂಡಿತರ ತಾಳ. ಇದೆರಡು ಕೈ ಜೋಡಿಸಬೇಕು. ಎರಡು ಕೈ ಸೇರಿದರೆ ಚಪ್ಪಾಳೆ. ಮಧ್ವರು ಕೂಡ ಅವರ ಕೈಯಲ್ಲಿ ಎರಡನ್ನು ತೋರಿಸಿದ್ದಾರೆ, ಒಬ್ಬ ಪಂಡಿತರು ಮತ್ತೊಬ್ಬರು ಅನುಭಾವಿಗಳು. ಇಬ್ಬರು ಸೇರಿ ಮಾಡುವ ಮೊಟ್ಟ ಮೊದಲ chaturmasya.
ಅತಿ ಯಾವುದು ಅಂತ ಆ ಪ್ರಶ್ನೆಗೆ ಉತ್ತರವೇ ಅದೇ ನಕ್ಷತ್ರ ಮಾಲಿಕೆ ಕೊಡುತ್ತೆ. ಕೆ ಅತಿ ಅಂದ ಅಶ್ವಿನಿ ನಕ್ಷತ್ರಕ್ಕೆ ಕೇತು. ಕೇತು ಅಂದರೆ ಮೂರು ಅರ್ಥ ಇದೆ ಶಾಸ್ತ್ರದಲ್ಲಿ. ಕೇತು ಅಂದರೆ ಜ್ಞಾನ, ಕೇತು ಅಂದರೆ ಫ್ಲಾಗ್ ಧ್ವಜ, ಕೇತು ಅಂದರೆ ಮೋಕ್ಷ ಅಂತ. ನಮಗೆ ಯಾರ ಜ್ಞಾನದಿಂದ ಯಾರ ಧ್ವಜ ಹಿಡಿದು ನಡೆದರೆ ನಮಗೆ ಮೋಕ್ಷ ಆಗತ್ತೆ ಅಂತ ಪ್ರಶ್ನೆ. ಆ ಪ್ರಶ್ನೆಗೆ ರೇವತಿ ನಕ್ಷತ್ರದ ವೇ ಉತ್ತರ ಹೇಳುತ್ತೆ. ಯಾಕೆಂದರೆ ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ. ಬುಧ ಅಂದರೆ ಅತ್ಯಂತ ಸೂಕ್ಷ್ಮ ಗ್ರಹ. ಬುಧ ಅಂದರೆ ಅವನನ್ನು ವೇದಗಳಲ್ಲಿ ಕರೆಯುವುದು ಸಹಸ್ರಶೀರ್ಷ ಪುರುಷ ಇದಂ ವಿಷ್ಣುರ್ವಿಚಕ್ರಮೆ ಅಂತ. ಬುಧನಿಗೆ ಅಧಿದೇವತೆ ಪ್ರತ್ಯಧಿದೇವತೆ ಶ್ರೀಮನ್ನಾರಾಯಣ ಅಂತ ವೇದಗಳು ತೀರ್ಮಾನಿಸಿರುವ ಪ್ರಮೇಯ. ಹೀಗಾಗಿ ಅತಿ ಯಾರು ಅಂದರೆ ನಾರಾಯಣ. ನಾರಾಯಣ ಸರ್ವೋತ್ತಮ ಅಂತ ಹೇಳುವ ಏನು ಜ್ಞಾನ ಇದೆ ಅದನ್ನು ವಿಶೇಷವಾಗಿ ಆಚಾರ್ಯ ತ್ರಯರಲ್ಲಿ ಕೊಟ್ಟವರು ಶ್ರೀಮನ್ ಮಧ್ವಾಚಾರ್ಯರು. ಆ ಮಧ್ವಾಚಾರ್ಯರು ಕೊಟ್ಟ ಸರ್ವಮೂಲದ ಬೆಳಕಿನಲ್ಲಿ ಈ ಎಲ್ಲ ಸಿದ್ಧಾಂತಗಳನ್ನು ಶಾಸ್ತ್ರ ಮತ್ತು ಅನುಭಾವಿ ಪಂಥ, ದಾಸ ಸಾಹಿತ್ಯ, ವ್ಯಾಸ ಸಾಹಿತ್ಯ ಇದೆರಡನ್ನೂ ಅರ್ಥ ಮಾಡಿಕೊಂಡು ನಮ್ಮ ನಮ್ಮ ಕಷ್ಟಗಳನ್ನು ನೀಗಿಸಿಕೊಂಡು ಮೋಕ್ಷಕ್ಕೆ ಸಾಧನೆ ಮಾಡುವ ಮಾರ್ಗದಲ್ಲಿ ಇರುವುದರಿಂದ ಈ ಅದಕ್ಕೆ ಭದ್ರತೆಯನ್ನು ಕೊಡಬೇಕು, ವೀರತೆ ಬೇಕು. ಎರಡೂ ಇದ್ದರೆ ಮಾತ್ರ ವೇದಾಂತದಲ್ಲಿ ಮುನ್ನ ನಡೆಯಲು ಸಾಧ್ಯ. ಹಾಗಾಗಿ ಎರಡೂ ರಾಮದೇವರು ಇಲ್ಲಿ ಇದ್ದಾರೆ. ಇದಲ್ಲದೆ ಬೇರೆ ಬೇರೆ ಅನೇಕ ದೇವತೆಗಳು, ಬ್ರಹ್ಮಣ್ಯಕರಾರ್ಚಿತ ಕೃಷ್ಣದೇವರು, ಅನೇ ಆಮೇಲೆ ಪಾಂಡವ ಪೂಜಿತ ದುರ್ಗೆ. ಪಾಂಡವರು ಯುದ್ಧ ಮಾಡುವಾಗ ಒಂದು ದುರ್ಗಾದೇವಿ ಅನೇಕ ಗಿಡಮೂಲಿಕೆಗಳಿಂದ ಧಾತುಮಯ ಪ್ರತಿಮಾ ಮಾಡಿದ ದುರ್ಗೆ ಇಲ್ಲಿದೆ. ಹೀಗಾಗಿ ಕೆಲವು ದುರ್ಗಾ ವಿನಾಯಕವು ಅಂತ ದುರ್ಗೆ ಈಗಿದೆ. ಅಮ್ಮಾಜಿಯವರೇ ವಿನಾಯಕ ಚತುರ್ಥಿ ಬರುವಾಗ ಅವರೇ ಕೈಯಿಂದ ಮಾಡಿ ವಿನಾಯಕನನ್ನು ಮಾಡ್ತಾರೆ. ಎಲ್ಲ ರೀತಿಯ ಮನೋಭೀಷ್ಟಗಳು ಎಲ್ಲರದ್ದು ನೆರವೇರುತ್ತೆ. ಹಾಗಾಗಿ ಎಲ್ಲ ಭಕ್ತರು ಇಲ್ಲಿ ಬಂದು ತನು ಮನ ಧನದಿಂದ ಭಾಗವಹಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗಬೇಕು, ಇಬ್ಬರು ಗುರುಗಳ ಆಶೀರ್ವಾದವನ್ನು ಪಡೆದು ಕೃತಾರ್ಥರಾಗಬೇಕು ಅಂತ ಈ ಸಮಯದಲ್ಲಿ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣ.
ಇದು ಒಂದು ಪರ್ವಕಾಲ, chaturmasya ಕಾಲ. ಆಷಾಢ ಮಾಸದಿಂದ ಕಾರ್ತೀಕ ಮಾಸದ ತನಕ ನಾಲ್ಕು ತಿಂಗಳ ಕಾಲಕ್ಕೆ chaturmasya ಅಂತ ಹೇಳ್ತೇವೆ. ಅದೇ ರೀತಿ ಈಗಿನ ಕಾಲದಲ್ಲಿ ಎರಡು ತಿಂಗಳು, ಅದನ್ನು ಹದಿನೈದು ದಿನನ ಒಂದು ತಿಂಗಳು ಅಂತ ಹೇಳಿ ಸಂಕಲ್ಪ ಮಾಡಿ ಯತಿವರಿಯರು, ಯೋಗಿಗಳು ಎಲ್ಲರೂ ಕೂಡ ಒಂದು ಸ್ಥಳದಲ್ಲಿ ಕೂತು ಜ್ಞಾನೋಪದೇಶ ಮಾಡೋದಕ್ಕೆ chaturmasya ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮ ಒಂದು ಸುಯೋಗ ಅಂಬಾವನ ಮಠ ಅಂತ ನಮ್ಮದು ಮೂಲ ಮಠ. ಅಂಬಾ ಅಂದರೆ ತಾಯಿಯ ಮಡಿಲು ಅಂತ. ಆ ತಾಯಿಯ ಮಡಿಲಲ್ಲಿ ಎಲ್ಲರೂ ಕೂಡ ಇರಲೇಬೇಕು. ದನ ಅಥವಾ ಕರುನ ದನದ ಹತ್ರ ಕಟ್ತೇವೆ ಒಂದು ಗೂಟ ಹಾಕಿ, ಅದು ತುಂಬ ದೂರ ಹೋಗಬೇಕು ಅಂತ ಎಲ್ಲ ಕಡೆ ಓಡಾಡ್ತದೆ. ಕೊನೆಗೆ ಬಂದು ಹೇಗೆ ಗೂಟದ ಪಕ್ಕನೇ ಮಲ್ಕೋತದೆ. ಎಲ್ಲಿ ಹೋದರೂ ಕೂಡ ಕೊರಳು ಬಿಗಿ ಅಂತ ಅನಿಸ್ತದೆ. ಬಿಗಿ ಅಂತ ಅನಿಸಿದಾಗ ಕೊನೆಗೆ ತನ್ನ ಗೂಟದ ಪಕ್ಕದಲ್ಲೇ ಬಂದು ಮಲ್ಕೊಂಡಾಗ ಆ ಕರುವಿಗೆ ಹೌದು ಅಂತ ಹೇಳಿ ಸಮಾಧಾನ ಆಗ್ತದೆ. ಅಲ್ಲಿ ತನಕನೂ ಓಡಾಡಲಿಕ್ಕೆ ಎಷ್ಟು ದೂರ ಓಡ್ಬೋದು ಹೇಳೋದನ್ನು ಚಿಂತನೆ ಮಾಡ್ತಾ ಇರ್ತದೆ. ಅಂಥದ್ರಲ್ಲಿ ವಿಶೇಷವಾಗಿ ಅಂಬಾವನ ಮಠದ ವತಿಯಿಂದ ವಿದ್ಯಾ ಹಂಸ ಭಾರತಿಗಳು ಭೈರವಿ ಅಮ್ಮನವರು ಕೂಡ ಚಾತುರ್ಮಾಸಕ್ಕೆ ಕೂತಿದ್ದಾರೆ. ಅದೇ ರೀತಿ ತಂಬೇಹಳ್ಳಿ ಮಠದ ಯತಿವರ್ಯರಾದಂತಹ ವಿದ್ಯಾ ಸಿಂಧು ಹಂಸ ಎಲ್ಲಿ ತೇಲ್ಬೇಕು ಹೇಳಿದರೆ ಅದು ನೀರಿನಲ್ಲಿ ತೇಲ್ಬೇಕು. ನೀರಿನಲ್ಲಿ ಹಂಸ ಈಜಾಡಿದಾಗ ಅದಕ್ಕೆ ಬಹಳ ಒಂದು ಸೌಂದರ್ಯ, ಅದರ ಒಂದು ಗಾಂಭೀರ್ಯ ಇನ್ನಷ್ಟು ಹೆಚ್ಚಾಗ್ತದೆ. ಅಂತಹ ಹಂಸ ಸಿಂಧುವಿನ ಜೊತೆಗೆ ಸೇರಿಕೊಂಡು ಎಲ್ರಿಗೂ ಕೂಡ ಆಶೀರ್ವಾದ ಮಾಡ್ತಾ ಇದೆ. ಯಾಕೆಂದರೆ ನಾವು ಶುಭ್ರರಾಗಬೇಕಾದ್ರೆ ಜ್ಞಾನ ಬೇಕು. ಆ ಜ್ಞಾನ ಬರಬೇಕಾದ್ರೆ ನಾವು ಕಥಾ ಶ್ರವಣವನ್ನು ಮಾಡಬೇಕು. ಅಂತಹ ಭಾಗವತ ಕಥಾ ದಿನನಿತ್ಯವೂ ಕೂಡ ನಡೀತದೆ ಚಾತುರ್ಮಾಸ್ಯದಲ್ಲಿ. ಅದನ್ನು ನಮ್ಮ ವಿದ್ಯಾ ಸಿಂಧು ಸ್ವಾಮಿಗಳು ತಂಬೇಹಳ್ಳಿ ಮಠ ಅವರು ನಡೆಸಿಕೊಡ್ತಾರೆ. ಅದೇ ರೀತಿ ಅವರ ಭದ್ರ ಆ ಮೂಲ ವೀರರಾಮದೇವರ ಅರ್ಚನೆಯನ್ನು ಕೂಡ ಮಾಡ್ತಾರೆ. ಇಲ್ಲಿ ನಮ್ಮ ಮಠದ ದೇವರಾದಂತಹ ಪಟ್ಟ ದೇವರಾದಂತಹ ಭದ್ರದೇವರ ಅರ್ಚನೆಯೂ ಕೂಡ ಶುರಾಗಿದೆ. ಮಹಾಯತಿಗಳು, ಸ್ವಾಮಿಗಳು, ಯೋಗಿಗಳಾದಂತಹ ಮಹಾ ವಿದ್ಯಾ ಸಿಂಧು ಸ್ವಾಮಿಗಳು ನಾಡ್ದು ದಶಮಿ ದಿನದಿಂದ ಇಲ್ಲಿ chaturmasya ಕೂತು ಎಲ್ರಿಗೂ ಜ್ಞಾನ ಬೋಧನೆಯನ್ನು ಮಾಡ್ತಾರೆ. ಆ ಜ್ಞಾನ ಬೋಧನೆಯಿಂದ ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ನಾವು ಬೆಳಕಿನ ಎಡೆಗೆ ಬರಬೇಕು. ಮನಸ್ಸಿನಲ್ಲಿ ಎಷ್ಟೋ ದುಃಖ, ದುಮ್ಮಾನ, ಏನೇನೋ ವಿಚಾರಗಳು ಹೇಳುವಂತಹ ಕತ್ತಲೆಯಲ್ಲಿ ನಾವು ಜೀವನ ಮಾಡ್ತಾ ಇದ್ದೇವೆ. ಆ ಕತ್ತಲೆಯಿಂದ ಬೆಳಕಿನ ಎಡೆಗೆ ಬರಬೇಕಾದ್ರೆ ಎರಡು ಕಣ್ಣುಗಳು ಬೇಕು. ಅದು ಒಂದು ಸೂರ್ಯ, ಒಂದು ಚಂದ್ರ. ಹಾಗೆಯೇ ಇಲ್ಲಿ ಸೂರ್ಯ ಚಂದ್ರ ಹೇಳುವಂತಹ ಎರಡು ಜ್ಯೋತಿಗಳು, ಒಂದು ವಿದ್ಯಾ ಸಿಂಧು ಸ್ವಾಮೀಜಿಯವರು ತಂಬೇಹಳ್ಳಿ ಮಠ, ಒಂದು ಭೈರವಿ ಅಮ್ಮನವರು ಹೇಳುವಂತಹ ಎರಡು ಸೂರ್ಯ ಚಂದ್ರ ಹೇಳುವಂತಹ ಕಣ್ಣು ನಮ್ಮೆಲ್ಲರನ್ನೂ ಕೂಡ ಪವಿತ್ರ ಮಾಡಲಿ. ಎಲ್ಲರೂ ಕೂಡ ತಾಯಿಯ ಮಡಿಲಲ್ಲಿ ಸೇರಿದಂತಹ ಒಂದು ಒಳ್ಳೆಯ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.